ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಕಲ್ಯಾದ ಬೆಟ್ಟದಲ್ಲಿನ ಕವಿ ಪಾಲುಕುರುಕೆ ಸೋಮನಾಥನ ಸಮಾಧಿ ಹಾಗೂ ಸರ್ವಶಿಲೆ ಚನ್ನಮ್ಮನ ಗದ್ದುಗೆಗೆ ಸಚಿವ ಎಂಬಿ ಪಾಟೀಲರ ಆಪ್ತ ಕಾರ್ಯದರ್ಶಿ ಮಹಂತೇಶ್ ಬೀರಾದರ್ ಅವರು ಭೇಟಿ ನೀಡಿ ಪಾಲುಕುರುಕೆ ಸೋಮನಾಥನ ಸಮಾಧಿ ಹಾಗೂ ಸರ್ವಶಿಲೆ ಚನ್ನಮ್ಮನ ಗದ್ದುಗೆಯನ್ನು ಅಭಿವೃದ್ಧಿಪಡಿಸಲು ಸ್ಥಳ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಪತ್ರಕರ್ತ ದೊಡ್ಡಬಾಣಗೆರೆ ಮಾರಣ್ಣರವರು ಕಲ್ಯಾ ಬೆಟ್ಟದ ಇತಿಹಾಸದ ಬಗ್ಗೆ ಮಹಂತೇಶ್ ಬೀರಾದರ್ ಹಾಗೂ ವಿಜಿ ದೊಡ್ಡಿಯ ಪಾಲನೇತರವರಿಗೆ ಮಾಹಿತಿ ನೀಡಿದರು.
ಸನ್ಮಾನ್ಯರೇ, ಪುಣ್ಯಭೂಮಿ ಮಾಗಡಿ ತಾಲೂಕಿನ ಕಲ್ಯಾ ಗ್ರಾಮದಲ್ಲಿ ನಾವಿದ್ದೇವೆ. ನಮ್ಮೆಲ್ಲರ ಪಾಲಿಗೆ ನಡೆದಾಡುವ ದೇವರು ಎಂದೇ ವಿಧಾನವನ್ನು ಪಡೆದಿರ್ತಕ್ಕಂಥ ಪರಮಪೂಜ್ಯ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಯವರ ಅಡಿದಾವಳಗಳಿಗೆ ನಮನಗಳನ್ನು ಸಲ್ಲಿಸುತ್ತಾ, ಪರಮಪೂಜ್ಯರಾದ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಪರಮಪೂಜ್ಯಗಳಿಗೆ ಪಾದಾರವಿಂದಕ್ಕೆ ನಮನಗಳನ್ನು ಸಲ್ಲಿಸುತ್ತಾ, ತಾಲೂಕಿನಲ್ಲಿರುವ ಅರವತ್ತು ಶಿವಶರಣ ಮಠಗಳ ಪೂಜ್ಯರಿಗೆ ನಮನಗಳನ್ನು ಸಲ್ಲಿಸುತ್ತಾ, ಧರ್ಮಪ್ರಭು ಕೆಂಪೇಗೌಡರ ನಾಡಿನ ಈ ಕಲ್ಯಾ ಗ್ರಾಮ ಒಂದೊಮ್ಮೆ ಕಲ್ಲೇಹ, ಕಲಾವತಿ, ಕಲ್ಯಾಣಪುರಿ ಗ್ರಾಮವಾಗಿತ್ತು ಅಂತೇಳಿ ಚಾರಿತ್ರಿಕ ದಾಖಲೆಗಳಿದೆ.
ರೆಕಾರ್ಡ್ ಮಾಡ್ತೀನಿ. ಅಲ್ಲ, ನೀವು ಬನ್ನಿ.
ನಾವು ನಿಂತಿರುವ ಸ್ಥಳ ಕಲ್ಯಾ ಬೆಟ್ಟದ ಮೇಲಿನ ಕಲ್ಲೇಶ್ವರ ಕಲಿಗಣನಾಥ ಗುಹಾಂತರ ದೇಗುಲದ ಪೂರ್ವ ದಿಕ್ಕಿನಲ್ಲಿ ನಾವಿದ್ದೇವೆ. ನಮ್ಮ ಸಚಿವರಾದಂಥ ಎಂ ಬಿ ಪಾಟೀಲ್ ಸಾಹೇಬ್ರವರ ಆಪ್ತರಾದಂಥ
ಮಹಂತೇಶ್ ಬಿರಾದರ್.
ಮಹಂತೇಶ್ ಬಿರಾದಾರ್ ಸಾಹೇಬರು ನಾಡಿನ ಶ್ರೇಷ್ಠ ಸಾಹಿತಿಗಳು, ವಚನಗಳನ್ನು ಪ್ರಚಾರ ಮಾಡೋದಕ್ಕೆ ಮತ್ತಿತರ ಎಲ್ಲ ಸಾಮಾಜಿಕ ಚಳುವಳಿಗಳಲ್ಲಿ ಕನ್ನಡ ನಾಡು ನುಡಿ ನೆಲ ಜಲವನ್ನು ಉಳಿಸೋ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಪಾಲ್ನೇತ್ರ ಅಣ್ಣವರಿದ್ದಾರೆ. ಮತ್ತು ಕಾಳಾರಿ ಮಠ, ಕಾಲಾರಿ ಜಂಗಮ ಮಠದ ಪರಮಶಿವಯ್ಯನವರಿದ್ದಾರೆ. ನಾವಿಲ್ಲಿ ನೋಡ್ತಾ ಇರ್ತಕ್ಕಂಥ ಒಂದು ಗದ್ದಿಗೆ ಏನಿದೆ, ಒಂದೊಮ್ಮೆ ಹದಿಮೂರನೇ ಶತಮಾನದಲ್ಲಿ ಆಂಧ್ರ ಪ್ರದೇಶದ ನಲ್ಗೊಂಡ ಜಿಲ್ಲೆಯ ಜಲಗಾಂವ್ ಗ್ರಾಮದಲ್ಲಿ ಸಾಧ್ವಿ ಶಿರೋಮಣಿಗಳಾದ ಗುರುಲಿಂಗಾರ್ಯ ಲಿಂಗಾಂಬೆಯರ ಪುತ್ರರಾಗಿ ಜನಿಸಿದಂಥ ಪಾಲ್ಕುರಿಕೆ ಸೋಮನಾಥರ ಗದ್ದಿಗೆಯ ಬಳಿ ನಾವಿವತ್ತು ನಿಂತಿದ್ದೇವೆ. ಪಾಲ್ಕುರಿಕೆ ಸೋಮನಾಥ ಕವಿಗಳು ಶ್ರೀಶೈಲಕ್ಕೆ ಮಲ್ಲಿಕಾರ್ಜುನನ ಸನ್ನಿಧಿಗೆ ಬಂದಿದ್ದಾಗ ಅಲ್ಲಿ ಭಾಗವಹಿಸಿದ್ದಂಥ ಭಕ್ತಾದಿಗಳು ಶಿವಗಂಗೆಯ ಸಮೀಪದಲ್ಲಿ ಕಲ್ಲೇಹ ಅಂತ ಪಟ್ಟಣ ಇದೆ, ಅಲ್ಲಿ ಸರ್ವಶೀಲೆ ಚೆನ್ನಮ್ಮ ಅಂತಿದ್ದಾರೆ, ಅರವತ್ನಾಲ್ಕು ವಿದ್ಯೆಗಳಲ್ಲಿ ಪಾರಂಗತರಾದವರು ಅಂತೇಳಿ ಗುಣಗಾನ ಮಾಡ್ತಾರೆ. ಸರ್ವಶೀಲೆ ಚೆನ್ನಮ್ಮ ಅವರ ಗುಣಗಾನವನ್ನು ಕೇಳಿ ಆಕೆಯ ಸಾಧ್ವಿ ಶಿರೋಮಣಿಯ ದರ್ಶನ ಪಡಿಬೇಕು ಅಂತೇಳಿ ಪಾಲ್ಕುರಿಕೆ ಸೋಮನಾಥರು ಶ್ರೀಶೈಲದಿಂದ ಒಂಟೆತ್ತಿನ ಬಂಡಿಯಲ್ಲಿ ಇಲ್ಲಿ ಬರ್ತಾರೆ, ಇಲ್ಲೇ ಉಳ್ಕೊಳ್ತಾರೆ. ಆಕೆಯ ಸನ್ನಿಧಿಯಲ್ಲಿ ಶೀಲ, ಶೌಚ ಅರವತ್ನಾಲ್ಕು ವಿದ್ಯೆಗಳನ್ನು ಕಲಿತಾರೆ, ಮನನ ಮಾಡ್ಕೊಳ್ತಾರೆ. ಶರಣ ಪರಂಪರೆಯನ್ನು, ವಿದ್ವತ್ತನ್ನು ಇಲ್ಲಿದ್ದಂಥ ಸದ್ಭಕ್ತರಿಗೆ ಪ್ರದರ್ಶನ ಮಾಡಿ ಗುರುಲಿಂಗ ಜಂಗಮರ ಸನ್ನಿಧಿಯಲ್ಲಿ ಕೊನೆಗೆ ಇಲ್ಲೇ ಇದ್ದು ಐಕ್ಯ ಆಗ್ತಕ್ಕಂಥ ಒಂದು ಗದ್ದಿಗೆಯನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಪಾಲ್ಕುರಿಕೆ ಸೋಮನಾಥರು ಬಸವ ಪುರಾಣ ಚರಿತೆಯನ್ನು ಮೊಟ್ಟ ಮೊದಲ ಬಾರಿಗೆ ಬರೀತಾರೆ. ಕನ್ನಡ, ತೆಲುಗು, ತಮಿಳು, ಮರಾಠಿ, ಮಲಯಾಳಂ ಭಾಷೆಗಳಲ್ಲಿ ಅಮೂಲ್ಯವಾದಂಥ ಕೃತಿಗಳನ್ನು ರಚನೆ ಮಾಡ್ತಾರೆ. ಕನ್ನಡ ನಾಡಿನ ಶ್ರೇಷ್ಠ ವಿದ್ವತ್ಪೂರ್ಣ ವ್ಯಕ್ತಿಗಳು ನನ್ನ ಗುರುಗಳಾದಂಥ ಡಾಕ್ಟರ್ ಚಿದಾನಂದ ಮೂರ್ತಿಯವರು ನಮ್ಮೆಲ್ಲರನ್ನ ಇಲ್ಲಿ ಕರೆದುಕೊಂಡು ಬಂದು ಈ ಪಾಲ್ಕುರಿಕೆ ಸೋಮನಾಥರ ಗದ್ದಿಗೆಯ ಬಗ್ಗೆ ಪರಿಚಯವನ್ನು ಮಾಡಿಕೊಟ್ಟಿದ್ರು. ತುಂಬ ಶ್ರಮಪಟ್ಟರು, ಇದನ್ನು ಜೀರ್ಣೋದ್ಧಾರ ಮಾಡಿಸ್ಬೇಕು ಅಂತ ಹೇಳಿದರು. ಹಾಗಾಗಿ ಇವತ್ತು ಎಂ ಬಿ ಪಾಟೀಲ್ ಸಾಹೇಬ್ರವರ ಮಹಾಲಿಂಗ ಬೀಜ ಬೀರಾದರ್ರವ್ರು ಏನು ಬಂದಿದ್ದಾರೆ, ಅವ್ರ ಮೂಲಕ ಭಕ್ತರ ಪರವಾಗಿ ನಾವು ಪ್ರಾರ್ಥನೆ ಮಾಡ್ಕೊಳ್ತೇವೆ. ಬಹುಭಾಷಾ ವಿಶಾರದ, ಕೋವಿದ, ಧರ್ಮ ಸಂಪನ್ನ ಶೈವ ಪರಂಪರೆಯನ್ನು ಮುಂದುವರಿಸ್ತಕ್ಕಂಥ ಶರಣ ಪರಂಪರೆಯ ಜೀವಧಾತುವಾಗಿರ್ತಕ್ಕಂಥ ಪಾಲ್ಕುರಿಕೆ ಸೋಮನಾಥರ ಈ ಗದ್ದಿಗೆಯನ್ನು ಜೀರ್ಣೋದ್ಧಾರ ಮಾಡಿಸಿ ನಮ್ಮ ಪೂರ್ವಿಕರ ಬಹುದೊಡ್ಡ ಬದುಕನ್ನು, ಶರಣ ಪರಂಪರೆಯನ್ನು, ಶೈವ ಪರಂಪರೆಯನ್ನು ಮುಂದಿನ ಪೀಳಿಗೆಗೆ ಉಳಿಸೋ ಉಳಿಸ್ಬೇಕು ಅಂತೇಳಿ ಮನವಿ ಮಾಡಿಕೊಳ್ತೇನೆ.
ನೀನೊಲಿದರೆ ಕೊರಡು ಕೊಣರುವದಯ್ಯ, ನೀನೊಲಿದರೆ ಬರಡು ಹಯನುವದಯ್ಯ, ನೀನೊಲಿದರೆ ವಿಷವು ಅಮೃತವಹಿದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದರಲ್ಲಿರ್ಪವು ನಮ್ಮ ಕೂಡಲ ಸಂಗಮ ದೇವ. ಹಂಗೆ ಬಸವಣ್ಣ ಮನಸ್ಸು ಮಾಡಿದರೆ, ಕೂಡಲ ಸಂಗಮನಾಥ ಮನಸ್ಸು ಮಾಡಿದರೆ ನಾವು ನಿಜವಾಗಿಯೂ ಸಹಿತ ಪಾಲ್ಕುರ್ಕಿ ಸೋಮನಾಥನ ಈ ಒಂದು ಗದ್ದಿಗೆ ಸನ್ನಿಧಿಯಲ್ಲಿ ಕುಳಿತುಕೊಂಡು ಇವತ್ತು ಪ್ರಾರ್ಥನೆಯನ್ನು ಮಾಡೋಣ. ಮುಂದಿನ ದಿನಗಳಲ್ಲಿ ಇದೊಂದು ಬಹುದೊಡ್ಡ ಕೇಂದ್ರವಾಗಲಿ, ಒಂದು ಸಾಂಸ್ಕೃತಿಕ ಕೇಂದ್ರವಾಗಲಿ, ನಮ್ಮ ವಿದ್ಯಾರ್ಥಿಗಳು ಬಂದು ಇಲ್ಲಿಂದ ಸ್ಫೂರ್ತಿ ಪಡೀಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ಕೇಳ್ಕೊಳ್ತೀನಿ.
ಅಂಗೈಯ ಒಳಗಿನ ಜಂಗಮರ ಲಿಂಗವೇ ರಂಗು ಮಾಣಿಕುವೇ ಮಾತಾಡು, ರಂಗು ಮಾಣಿಕುವೇ ಮಾತಾಡು. ಸಕಲ ಚರಾಚರ ಜೀವಿ ಜಂತುಗಳಿಗೆಲ್ಲ ಅಂಗೈಯಲ್ಲಿ ದೇವರನ್ನು ಕಂಡದ್ದು ಶೈವರಿಗೆ ಮಾತ್ರ ಸರ್, ಲಿಂಗಾಯತರಿಗೆ ಮಾತ್ರ ಸರ್, ಶರಣ ಧರ್ಮದವರಿಗೆ ಸರ್. ನಾವು ಕೋಟಿ ಕೋಟಿ ವರ್ಷಗಳು ಮಾಡಿರೋ ಪರಮಾತ್ಮನ ನೋಡೋಕ್ಕಾಗಲ್ಲ ಅಂತ ಮಹತ್ವದ ಸಾರಿದ ಧರ್ಮವನ್ನು ಸಾರಿದಂತಹ ಶಿವಶರಣರ ಗದ್ದಿಗೆಗಳು ಸರ್. ಆ ಗಗನದಾರಿಯರು, ಹಲಗೆಯಾರ್ಯರು, ಶರಣ ಪರಂಪರೆಯ ಗದ್ದಿಗೆಗಳೆಲ್ಲವೂ ಇಲ್ಲಿದ್ದಾವೆ. ಅವತ್ತು
ಗಗನ ಗಗನರೇನೇ ಕೆಂಪೇಗೌಡರಿಗೆ ಶಿವದೀಕ್ಷೆ ಕೊಟ್ಟಿದ್ದು, ಲಿಂಗ ದೀಕ್ಷೆ.
ಶಿವದೀಕ್ಷೆ ಕೊಟ್ಟರು ಅವರೇ, ಅದರಂಗಿ ಮೂಲದವರು ಇವರು. ಕೆಂಪೆ ಶಿವಗಂಗೆ ಮಠದಲ್ಲಿರ್ತಾರೆ ಗವಿಗಂಗಾಧರ ಸನ್ನಿಧಿನಲ್ಲಿ. ಎರಡನೇ ಕೆಂಪೇಗೌಡ ಲಿಂಗಧಾರಣೆಯನ್ನು ಮಾಡಿ ಮಠ ಕಟ್ಸಪ್ಪ, ಕೆರೆ ಕಟ್ಸಪ್ಪ, ಶಿವತತ್ವ ಚಿಂತಾಮಣಿಯಂತಹ ಅಮೂಲ್ಯ ರತ್ನಗಳನ್ನು ಜನಸಾಮಾನ್ಯರಲ್ಲಿ ಉಂಟು ಮಾಡಪ್ಪ. ಶರಣ ಪರಂಪರೆ ಅಂದರೆ ಸಮಾನತೆ ಸರ್ ಅದು ಅಲ್ವಾ ಸರ್? ಭೂಮಿ ಇದ್ದಂತೆ ಬಸವಾದಿ ಶರಣರಿಂದಲೂ ಬಂದಂತಹ ಪರಂಪರೆಯ ಸಮಾನತೆಯ ತತ್ವಗಳನ್ನು, ಸಾಕಾರ ತತ್ವಗಳನ್ನು, ಕಾಯಕ ನಿಷ್ಠೆಯನ್ನು, ದಾಸೋಹವನ್ನು, ಅಕ್ಷರ ದಾಸೋಹವನ್ನು ಬಿತ್ತಿದಂಥ ಎಲ್ಲ ಶಿವರಣ ಶರಣ ಗುರುಗಳು, ಮಠಗಳು ಇಲ್ಲಿ ಸನ್ನಿಧಿಯಲ್ಲಿದ್ದಾರೆ ಸರ್. ಭಾರತಕ್ಕೆ ಮೂಲ ಆಧಾರ ಸರ್ ಇವರೆಲ್ಲ. ಇದನ್ನು ಉಳಿಸ್ಕೊಂಡ್ರೆ ಸಾಕಾಗಿದೆ. ಅವತ್ತಿನ ಕಾಲದಲ್ಲೇ ಕಟ್ಟಿದ್ದಾರೆ ನೋಡಿ ಗದ್ಗೆಗಳು. ಚೆನ್ನಮ್ಮನ ಗದ್ಗೆ ಒಳಗಡೆ ಇದೆ.
ಮಾಗಡಿ ಪಟ್ಟಣದ ಪಶ್ಚಿಮ ದಿಕ್ಕಿನಲ್ಲಿರುವ ಕಲ್ಯ ಕಲ್ಲೇಹ ಕಲಾವತಿ ಪಟ್ಟಣದಲ್ಲಿದ್ದಂಥ ಸರ್ವಶೀಲೆ ಚೆನ್ನಮ್ಮನ ಗದ್ದಿಗೆಯನ್ನು ನಾವೀಗ ನೋಡ್ತಾ ಇದ್ದೇವೆ. ಇದನ್ನು ಗುರುಮಠ ಅಂತಲೂ ಕರೀತಾರೆ. ಅರವತ್ನಾಲ್ಕು ವಿದ್ಯೆಗಳಲ್ಲಿ ಪಾರಂಗತರಾದಂಥ ಸಾಧ್ವಿ ಶಿರೋಮಣಿ ಭಕ್ತ ಶ್ರೇಷ್ಠೆ ಸರ್ವಶೀಲೆ ಚೆನ್ನಮ್ಮ ಬದುಕು ಭವ್ಯತೆ ದಿವ್ಯತೆಯನ್ನ ಕಾಣಲು ಇಲ್ಲಿಗೆ ಬಂದಂಥ ಬಹುಭಾಷಾ ವಿಶಾರದ ಪಾಲ್ಕುರಿಕೆ ಸೋಮನಾಥರು ಇಲ್ಲಿಗೆ ಬರ್ತಾರೆ. ಅರವತ್ನಾಲ್ಕು ವಿದ್ಯೆಗಳು ಅಂದರೆ ಭತ್ತವನ್ನು ಕೈಯಿಂದ ಉಗುರಿನಿಂದ ಸುಲಿದು ಅನ್ನ ಮಾಡ್ತಕ್ಕಂಥದ್ದು, ನೈವೇದ್ಯ ಮಾಡ್ತಕ್ಕಂಥದ್ದು, ತೀರ್ಥ ಪ್ರಸಾದ ಮಾಡ್ತಕ್ಕಂಥದ್ದು, ಮರಳನ್ನು ಸಿಂಬೆ ಮಾಡಿಕೊಂಡು ನಾಗಭೂಷಣವನ್ನು ಮಾಡಿಕೊಂಡು ಗಡಿಗೆ ಮಾಡಿಕೊಂಡು ನೀರನ್ನು ತರ್ತಕ್ಕಂಥದ್ದು. ಹೀಗೆ ಶೀಲ ಸಂಪನ್ನೆ, ಸರ್ವಗುಣ ಸಂಪನ್ನೆ, ಶರಣ ಸಂಪನ್ನೆ, ಮನುಕುಲದ ಏಳಿಗೆಗೆ ತನ್ನನ್ನೇ ತಾನು ಅರ್ಪಣೆ ಮಾಡಿಕೊಂಡಂಥ ಮಹಾಸಾಧ್ವಿ ಶಿರೋಮಣಿ ಶರಣ ಬಂದು ಸರ್ವಶೀಲೆ ಚೆನ್ನಮ್ಮನ ಗದ್ದಿಗೆಯನ್ನು ನಾವೀಗ ನೋಡ್ತಾ ಇದ್ವಿ. ಈ ಗದ್ದಿಗೆ ಜೀರ್ಣೋದ್ಧಾರ ಆಗಬೇಕು, ಮುಂದಿನ ಭವಿಷ್ಯಕ್ಕೆ ಇದು ಉಳಿಬೇಕಾಗ್ತದೆ. ಸಮಾನತೆಯನ್ನು ಸಾರಿದಂಥ, ಬಹುತ್ವವನ್ನು ಸಾರಿದಂಥ, ಶರಣ ಪರಂಪರೆಯ ಸಕಲರಿಗೆ ಲೇಸನ್ನೇ ಬಯಸಿದಂತಹ ಮಹಾಸಾಧ್ವಿ ಶಿರೋಮಣಿಯ ಗದ್ದಿಗೆಯನ್ನು ನಾವು ಜೀರ್ಣೋದ್ಧಾರ ಮಾಡಿಸ್ಬೇಕಾಗಿದೆ.
ಸರ್, ತಾವಿವತ್ತು ಕಲ್ಯಾ ಬೆಟ್ಟದಲ್ಲಿರ್ತಕ್ಕಂಥ ಪಾಲ್ಕುರಿಕೆ ಸೋಮನಾಥನ ಗದ್ದುಗೆಗೆ ಭೇಟಿಯನ್ನು ಕೊಟ್ಟಿದ್ದೀರಾ. ಇಷ್ಟೊತ್ತು ನಮ್ಮ ಮಾರಣ್ಣ ಸರ್ ಅವರು ಈ ಗದ್ದಿಗೆಯ ಬಗ್ಗೆ, ಈ ಕಲ್ಯಾ ಪಾಲ್ಕುರಿಕೆ ಸೋಮನಾಥನ ಬಗ್ಗೆ ಎಲ್ಲವನ್ನು ವಿಚಾರ ತಿಳಿಸಿದ್ದಾರೆ. ಇದರ ಅಭಿವೃದ್ಧಿ ಕಾರ್ಯವನ್ನು ಕೂಡ ಮಾಡಬೇಕು ಅಂತ ಹೇಳಿದರೆ ಅದ್ರ ಬಗ್ಗೆ ಏನು ಕ್ರಮ ತಗೊಂತೀರಾ ಸರ್?
ನನಗೆ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಶ್ರೀ ಪಾಲನೇತ್ರ ಅವರು ಸಿಕ್ಕಂಥ ಸಂದರ್ಭದಲ್ಲಿ ಅವರು ಪದೇ ಪದೇ ಹೇಳ್ತಕ್ಕಂಥದ್ದು ಒಂದೇ ವಿಷಯ ಪ್ರಸ್ತಾಪ ಮಾಡ್ತಕ್ಕಂಥದ್ದು, ಈ ಕಲ್ಯಾ ಗ್ರಾಮದ ಪಾಲ್ಕುರ್ಕೆ ಸೋಮನಾಥನ ಸಮಾಧಿಯನ್ನು ಜೀರ್ಣೋದ್ಧಾರಗೊಳಿಸಬೇಕು ಅಂತ ಹೇಳಿ. ಹಿಂದೆ ಒಂದು ಹಳಕಟ್ಟಿಯವರ ಜಯಂತಿ ಕಾರ್ಯಕ್ರಮದಲ್ಲಿ ಕೂಡ ಅವರು ಇದನ್ನು ಎಂ ಬಿ ಪಾಟೀಲ್ರ ಮುಂದೆ ಪ್ರಸ್ತಾಪ ಮಾಡಿದಾಗ, ಒಂದು ಸಲ ಅಲ್ಲಿ ಹೋಗಿ ನೋಡ್ಕೊಂಡು ಬನ್ನಿ, ಏನೇನಾಗಬೇಕು ಅನ್ನೋದನ್ನು ಪ್ಲ್ಯಾನಿಂಗ್ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿದರು. ಅದೇ ರೀತಿ ಕಳೆದ ವಾರ ಅವರ ಸುಪುತ್ರರು ಇಲ್ಲೊಂದು ಮಠದ ಕಾರ್ಯಕ್ರಮಕ್ಕೆ ಮಾಗಡಿ ತಾಲೂಕಿಗೆ ಬಂದಾಗ ಕೂಡ ಇವರು ಮತ್ತೆ ಅದೇ ವಿಷಯವನ್ನು ಪ್ರಸ್ತಾಪ ಮಾಡಿದರು. ಆ ಸಂದರ್ಭದಲ್ಲಿ ಕೂಡ ಅವರು ನನಗೆ ಫೋನ್ ಮಾಡಿ, ನಮ್ಮ ಹಳಕಟ್ಟಿ ಸಂಶೋಧನಾ ಕೇಂದ್ರದಿಂದ ಇಲ್ಲಿ ಏನಾದರೂ ಮಾಡೋಕ್ಕಾಗತ್ತಾ ನೋಡಿ ಅಂತಂದರು. ನಾನು ವಸ್ತುಸ್ಥಿತಿ ಏನಿದೆ ನೋಡಿಕೊಂಡು ಹೋಗಿ ಅವರಿಗೆ ಒಂದು ವರದಿಯನ್ನು ಕೊಡೋಕ್ಕೋಸ್ಕರ ಬಂದಿದ್ದೇನೆ. ನಮ್ಮ ಮಾಗಡಿಯ ನಿವೃತ್ತ ಶಿಕ್ಷಕರು ಮತ್ತು ಪತ್ರಿಕಾ ಮಿತ್ರರು ಆಗಿರ್ತಕ್ಕಂಥ ಶ್ರೀ ಮಾರಣ್ಣ ಸರ್ ಅವರು ವಿವರವಾಗಿ ಈ ಪಾಲ್ಕುರ್ಕಿ ಸೋಮನಾಥನ ಎಲ್ಲ ವಿವರಗಳನ್ನು ನಮಗೆ ಕೊಟ್ಟಿದ್ದಾರೆ. ಐತಿಹಾಸಿಕ ದಾಖಲೆಗಳು ಸಹ ಅವರ ಹತ್ರ ಇದೆ. ನಾಡಿನ ಹಿರಿಯ ಸಂಶೋಧಕರಾದ ಚಿದಾನಂದ ಮೂರ್ತಿಯವರು ಆಶೆ ಇದಾಗಿತ್ತು, ಅದು ಅಷ್ಟಕ್ಕೆ ಉಳಿದುಕೊಂಡಿದೆ. ರಾಣಿ ಸತೀಶ್ ಅವರು, ಎಚ್ ಎಂ ರೇವಣ್ಣವರು ತಕ್ಕ ಮಟ್ಟಿಗೆ ಇಲ್ಲಿ ಕೆಲಸವನ್ನು ಹಿಂದೆ ಮಾಡಿದ್ದಾರೆ. ಇದು ಇತಿಹಾಸದಲ್ಲಿ ಬಹಳ ದೊಡ್ಡ ಪುರುಷ ಪಾಲ್ಕುರ್ಕೆ ಸೋಮನಾಥ. ಹನ್ನೆರಡು ಹದಿಮೂರನೇ ಶತಮಾನದಲ್ಲಿ ಬಸವಣ್ಣನನ್ನು ಮೊದಲ ಬಾರಿಗೆ ಸಾಹಿತ್ಯದ ಮೂಲಕ ಪರಿಚಯವನ್ನು ಮಾಡಿಕೊಟ್ಟಂಥ ಭಾಳ ದೊಡ್ಡ ವ್ಯಕ್ತಿ. ಅವರ ಕೊನೆ ದಿನಗಳು ಇಲ್ಲಿ ಕಳೆದರು ಅಂತಕ್ಕಂಥದ್ದು ನಾವೆಲ್ಲ ಅಭಿಮಾನ ಪಡಬೇಕು. ಅವರ ಸಮಾಧಿ ಇದು ಮುಂದಿನ ಪೀಳಿಗೆಗೆ, ಸಂಶೋಧಕರಿಗೆ, ಇತಿಹಾಸಕಾರರಿಗೆ, ಸಾಹಿತಿಗಳಿಗೆ ಇದು ಒಂದು ಶ್ರದ್ಧಾ ಕೇಂದ್ರ ಆಗಬೇಕು, ಒಂದು ದೈವಿ ಕೇಂದ್ರ ಆಗಬೇಕು ಮತ್ತು ಅಂಥವ್ರು ಇಲ್ಲಿ ಬಂದು ಇಲ್ಲಿಂದ ಸ್ಫೂರ್ತಿಯನ್ನು ಪಡೆದುಕೊಳ್ಬೇಕು. ಆ ನಿಟ್ಟಿನಲ್ಲಿ ಇಲ್ಲಿ ತಕ್ಕ ಮಟ್ಟಿಗೆ ನಾವು ಅಭಿವೃದ್ಧಿಯನ್ನು ಮಾಡಬೇಕು. ಈಗಾಗಲೇ ಆಂಧ್ರ ಸರ್ಕಾರದವರು ಅಲ್ಲಿ ಅವರ ಜನ್ಮಸ್ಥಳ ನಲ್ಗೊಂಡ ಜಿಲ್ಲೆಯಲ್ಲಿ ಯಾವ ರೀತಿ ಅಭಿವೃದ್ಧಿ ಮಾಡಿದ್ದಾರೆ ಮತ್ತು ಅವರ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ದಾರೆ, ಅಲ್ಲೊಂದು ಲೈಬ್ರರಿಯನ್ನು ಮಾಡಿದ್ದಾರೆ ಅಂತಕ್ಕಂಥ ವಿಚಾರಗಳನ್ನು, ಫೋಟೋಗಳನ್ನು ಶ್ರೀ ಮಾರಣ್ಣ ಸರ್ ಅವರು ತೋರಿಸಿದರು. ಅದೇ ಮಾದರಿಯಲ್ಲಿ ನಮ್ಮ ಸರ್ಕಾರ ಕೂಡ ಇಲ್ಲಿ ಯಾವ್ಯಾವ ರೀತಿ ನಾವು ಮಾಡಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ನಾವು ಮುಂದಿನ ದಿನಗಳಲ್ಲಿ ಪ್ಲ್ಯಾನ್ ಮಾಡೋಣ. ಪಾಲನೇತ್ರ ಅವರಿದ್ದಾರೆ, ತಾವಿದ್ದೀರಿ, ತಮ್ಮೆಲ್ಲರ ಸಹಕಾರವನ್ನು ಪಡೆದು ಒಂದು ಪ್ರಾಜೆಕ್ಟನ್ನು ಮಾಡಿ ಸರ್ಕಾರದಿಂದ ಒಪ್ಪಿಗೆ ಪಡೆದು ಆಗಿದ್ದರೆ ನಾವು ನಿಜವಾಗಿಯೂ ಸಹಿತ ಇಷ್ಟು ವರ್ಷದಿಂದ ತಮ್ಮದೇನೋ ಒಂದು ಕನಸಿದೆ, ಆ ಕನಸನ್ನು ನನಸು ಮಾಡಲಿಕ್ಕೆ ಎಂ ಬಿ ಪಾಟೀಲರು ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮುಂದಿನ ದಿನಗಳಲ್ಲಿ ಮಾಡಲಿದ್ದಾರೆ.
ಘನತೆವೆತ್ತ ಸರ್ಕಾರದ ಸಚಿವರಾದಂಥ ಎಂ ಬಿ ಪಾಟೀಲ್ ಸಾಹೇಬ್ರವರು ಯಾವುದೇ ಕೆಲಸ ಹಿಡಿದ್ರೂ ಕೂಡ ಅದನ್ನು ಪರಿಪೂರ್ಣವಾಗಿ ಮಾಡಿರ್ತಕ್ಕಂಥ ದಾಖಲೆಗಳಿದೆ. ಹಾಗಾಗಿ ಅವರ ಪ್ರತಿನಿಧಿಗಳಾಗಿ ಮಹಂತೇಶ್ ಬೀರಾದರ್ ಸಾಹೇಬ್ರವರು ಪಾಲಣ್ಣವ್ರ ಜೊತೆ, ಪಾಲನೇತ್ರ ಸರ್ ಜೊತೆ ಬಂದಿದ್ದಾರೆ.
ಕಿಬಿ.
ಪುಣ್ಯಪುರುಷರು ಬಸವಣ್ಣನನ್ನು ಮೊದಲ ಬಾರಿಗೆ ಪರಿಚಯಿಸಿದಂತಹ ಬಹುಭಾಷಾ ವಿಶಾರದ ಧರ್ಮ, ಶ್ರದ್ಧೆ, ಶೀಲಾಚಾರ ಮುಂತಾದಂಥ ಶೈವ ಪರಂಪರೆಯನ್ನು ಎಲ್ಲರಿಗೂ ಉಣಬಡಿಸಿದಂಥ ಪಾಲ್ಕುರಿಕೆ ಸೋಮನಾಥರ ಈ ಗದ್ದಿಗೆ ಬಹುದಿನಗಳ ಕನಸು, ಗುರುಗಳ ಕನಸು, ಮಾಗಡಿ ಮಹಾಜನತೆಯ ಕನಸು. ಇದು ಜೀರ್ಣೋದ್ಧಾರ ಮಾಡೋದಕ್ಕೆ ಸಂತೋಷ ಆಗ್ತದೆ. ನಮ್ಮ ಸಾಹೇಬರು ಮಾಡಿಸ್ಕೊಡ್ಲಿ ಅಂತ ಕರುಣಾಳು ದೇವರ ಕೃಪೆ ಅವರಿಗೆ ದೊರೀಲಿ. ಪುಣ್ಯಭೂಮಿ ಮಾಗಡಿಯ ಎಲ್ಲ ಜನರ ಪರವಾಗಿ, ಶಿವಶರಣ ಮಠಗಳ ಪರವಾಗಿ, ಗುರುಲಿಂಗ ಜಂಗಮರ ಪರವಾಗಿ ಪಾಟೀಲ್ ಸಾಹೇಬ್ರವರಿಗೆ ಕರುಣಾಳು ದೇವರು ಆರೋಗ್ಯ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಇಲ್ಲಿ ಬಂದಿದ್ದಕ್ಕೆ ನಮ್ಮ ಸಾಹೇಬರಿಗೆ ಧನ್ಯವಾದಗಳು. ಫೋಟೋ ತಗೊಂಡು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannadaವನ್ನು. ವಂದನೆಗಳು.